ಮಕ್ಕಳೇ, ಸ್ವಯಂಭೂ ಮನುವಿಗೆ ಉತ್ತಾನಪಾದನೆನ್ನುವಂತಹ ಒಬ್ಬ ಮಗನಿದ್ದ. ಅವನು ಉತ್ತಮನಾದಂತಹ ರಾಜನಾಗಿ ಜನಪರ ಕಾರ್ಯಗಳನ್ನು ಮಾಡಿಕೊಳ್ಳುತ್ತಾ ಧರ್ಮಭೀರುವೂ ಆಗಿದ್ದರಿಂದ ಎಲ್ಲರಿಂದಲೂ ಗೌರವಿಸಲ್ಪಟ್ಟಂತಹ ಶ್ರೇಷ್ಠ ರಾಜನಾಗಿ ಆಡಳಿತವನ್ನು ಮಾಡ್ತಾ ಇದ್ದ. ಜನಪ್ರಿಯ ದೊರೆಯಾಗಿದ್ದ. ಅವನ ಹೆಂಡತಿ ಸುನೀತಿ. ಅದೆಷ್ಟೋ ವರ್ಷಗಳಾದರೂ ಸಹಿತ ಸುನೀತಿ ಮತ್ತು ಉತ್ತಾನಪಾದ ರಾಜರಲ್ಲಿ ಮಕ್ಕಳಾಗಲಿಲ್ಲ. ದಾನ ಧರ್ಮಗಳನ್ನು ಮಾಡ್ತಾಯಿದ್ರು, ಪ್ರಜೆಗಳನ್ನು ಚೆನ್ನಾಗಿ ನೋಡಿಕೊಳ್ತಾ ಇದ್ದರು. ಸರ್ವ ವಿಧದಲ್ಲೂ ಇಬ್ಬರು ಸಮರ್ಥರಾದಂತಹ ರಾಜ ರಾಣಿಯಾಗಿದ್ದರು. ಆದರೆ ಮಕ್ಕಳಾಗಿರಲಿಲ್ಲ. ಇದರಿಂದ ಬೇಸರಗೊಂಡಂತಹ ಸುನೀತಿ ತನ್ನ ಗಂಡನಿಗೆ ಹೇಳುತ್ತಾಳೆ, ಪತಿದೇವ, ನೀವು ಅತ್ಯಂತ ಜನರ ಜನಾನುರಾಗವುಳ್ಳಂತಹ ರಾಜರು, ಶ್ರೇಷ್ಠ ಮನೆತನದಲ್ಲಿ ಜನಿಸಿದಂಥವರು. ನಮ್ಮ ವಂಶ ಕುಡಿ ನಮ್ಮಲ್ಲಿ ಅರಳಲಿಲ್ಲ, ಇದುವರೆಗೆ ನಮ್ಮ ದಾಂಪತ್ಯದಿಂದ ಮಕ್ಕಳಾಗಲಿಲ್ಲ. ಇದರಿಂದ ಮುಂದೆ ನಮ್ಮ ರಾಜ್ಯ ಅರಾಜಕವಾಗಬಹುದು. ಹಿಂದಿನಿಂದ ನಡೆದು ಬಂದಂತಹ ನಮ್ಮ ವಂಶ ನಮ್ಮಿಂದ ಮುಂದುವರಿಯದೇ ಹೋಗಬಹುದು. ಆದ್ದರಿಂದ ನಾವು ಮಕ್ಕಳನ್ನು ಪಡೆಯುವ ಪಡೆಯಬೇಕು ಮತ್ತು ಕಾರಣ ನೀವು ಇನ್ನೊಂದು ವಿವಾಹವಾಗಬೇಕು ಎಂಬುದಾಗಿ ಹೇಳ್ತಾಳೆ. ರಾಜ ಪತ್ನಿಯ ಮಾತನ್ನು ಕೇಳಿ, ಸುನೀತಿ, ನೀನು ಹೇಳುತ್ತಿರದಂತಹ ಮಾತನ್ನು ಕೇಳಿದಾಗ ಮಕ್ಕಳಾಗುವುದರ ಬಗ್ಗೆ ನಿನಗೆ ಎಷ್ಟು ಆಸಕ್ತಿ ಎಂಬುದು ನನಗೆ ಅರ್ಥ ಆಗ್ತದೆ. ಆದರೆ ಏನು ಮಾಡುವುದು, ದೈವಾನುಗ್ರಹ ನಮಗೆ ಇದುವರೆಗೆ ಕೂಡಿ ಬಂದಿಲ್ಲ. ಎಲ್ಲವನ್ನು ನಡೆಸಿಕೊಂಡು ಹೋಗತಕ್ಕಂಥವನು, ಸರ್ವಾಂತರ್ಯಾಮಿಯಾದವನು, ಸರ್ವಶಕ್ತನಾದಂಥವನು ಆ ದೇವನೇ. ಅವನ ಅನುಗ್ರಹವೆಂದರೆ ನಮಗೆ ಮಕ್ಕಳಾಗುತ್ತವೆ. ಈಗ ಇಲ್ಲಿವರೆಗೆ ನಮಗೆ ಇಲ್ಲ ಅಂದ ಮೇಲೆ ಅದನ್ನೇ ನಾನು ಸ್ವೀಕರಿಸೋಣ. ಬೇಡ, ವಿವಾಹವಾಗುವುದು ಬೇಡ, ಮುಂದೆ ನಿನಗೂ ಕೂಡ ತೊಂದರೆ ಆಗುತ್ತದೆ. ನೀನು ಪತಿಪರಾಯಣೆಯಾಗಿ ಇದುವರೆಗೂ ನನ್ನನ್ನು ಹೊಂದಿಕೊಂಡು ಬಂದಂಥವಳಿಗೂ ಇನ್ನೊಬ್ಬ ಹೆಣ್ಣು ಬಂದಾಗ ತೊಂದರೆ ಆಗುತ್ತದೆ ಎಂದು ಅವನು ಅತ್ಯಂತ ಶ್ರೇಷ್ಠವಾದಂತಹ ಮಾತುಗಳನ್ನಾಡಿದ. ಸುನೀತಿ ಕೇಳಲಿಲ್ಲ. ಮದುವೆ ಆಗಬೇಕು, ನಮ್ಮ ವಂಶ ಬೆಳೆಯಬೇಕು, ಶ್ರೇಷ್ಠರಾದಂತಹ ನಿಮ್ಮ ವಂಶದ ಕುಡಿ ಬೆಳೆಯಬೇಕು. ರಾಜ ಒಪ್ಪಿದ. ಒಬ್ಬ ಶ್ರೀಮಂತ ಕನ್ಯೆ ಸುರುಚಿ ಎನ್ನತಕ್ಕಂಥವಳನ್ನು ಎರಡನೆಯ ವಿವಾಹವಾದ.
ಸುರುಚಿ ಬಂದ ಕೂಡಲೇ ತನ್ನನ್ನು ಅತ್ಯಂತ ಪ್ರೀತಿಯಿಂದ ರಾಜನ ಹೆಂಡತಿಯನ್ನಾಗಿ ಮಾಡಿದ ಸುನೀತಿಯ ಮೇಲೆಯೇ ದ್ವೇಷ ಕಾರಲು ಶುರು ಮಾಡಿದಳು. ಹೊಟ್ಟೆ ಕಿಚ್ಚು ಪ್ರಾರಂಭವಾಯಿತು. ಇಲ್ಲ, ಅವಳಿಗೆ ನಗರದ ಹೊರವಲಯದಲ್ಲಿ ನಮ್ಮ ತೋಟದಲ್ಲಿ ಮನೆ ಮಾಡಿಕೊಡಬೇಕು, ರಾಣಿಯ ನಿವಾಸದಲ್ಲಿ ನಾನು ಮಾತ್ರ ಇರತಕ್ಕಂಥವಳು ರಾಣಿಯೊಂದಿಗೆ. ಸುನೀತಿಗೆ ಬೇರೆ ಮನೆ ಮಾಡಿಕೊಟ್ಟಾಯಿತು. ಒಂದೆರಡು ವರ್ಷ ಕಳೆದ ಮೇಲೆ ದೈವಾನುಗ್ರಹದಿಂದ ಇಬ್ಬರಿಗೂ ಒಂದೊಂದು ಗಂಡು ಮಕ್ಕಳಾದರು. ಸುನೀತಿಯ ಮಗನ ಹೆಸರು ಧ್ರುವನಾದರೆ ಸುರುಚಿಯ ಮಗನಿಗೆ ಉತ್ತಮ ಪಾದ ಎಂಬುದಾಗಿ ಹೆಸರನ್ನಿಟ್ಟರು. ಸುರುಚಿಗೆ ಯಾವಾಗಲೂ ಸುನೀತಿಯನ್ನು ಧ್ರುವನನ್ನು ಕಂಡರೆ ದ್ವೇಷವೇ ದ್ವೇಷ. ಒಂದು ದಿನ ಧ್ರುವನು ತನ್ನ ತಂದೆಯನ್ನು ಕಾಣುವುದಕ್ಕಾಗಿ ಚಿಕ್ಕ ಚಿಕ್ಕ ಕಾಲುಗಳನ್ನು ಇಡುತ್ತಾ ರಾಜನ ರಾಜನ ಆಸ್ಥಾನಕ್ಕೆ ಬರ್ತಾನೆ. ಬಂದಾಗ ರಾಜನ ತೊಡೆಯ ಮೇಲೆ ಉತ್ತಮ ಪಾದ ಕುಳಿತಿರ್ತಾನೆ. ಇನ್ನೊಂದು ತೊಡೆಯ ಮೇಲೆ ತಾನು ಕುಳಿತುಕೊಳ್ಳಬೇಕೆಂದು ಧ್ರುವನು ಹೋದಾಗ ಅದನ್ನೇ ನೋಡುತ್ತಿದ್ದಂತಹ ಸುರುಚಿ ಬಂದು ಅವನನ್ನು ಹಿಡಿದು ದೂಡಿ ಬಿಡ್ತಾಳೆ. ನೀನೆಲ್ಲಿ? ಅವನು ರಾಜಕುಮಾರ ಉತ್ತಮ ಪಾದ, ನೀನಲ್ಲ, ಕುಳಿತುಕೊಳ್ಳಬಾರದು, ಯಾರೆಲ್ಲಿ ಕುಳಿತುಕೊಳ್ಳಬೇಕೋ ಅಲ್ಲಿ ಕುಳಿತುಕೊಳ್ಳಬೇಕು ಎಂದು ಹೇಳಿ ಧ್ರುವನನ್ನು ದೂಡಿ ಹೋಗಿಬಿಡ್ತಾಳೆ. ಧ್ರುವನಿಗೆ ಭಾಳ ದುಃಖವಾಯಿತು. ನೇರವಾಗಿ ತನ್ನ ತಾಯಿ ಇದ್ದಲ್ಲಿ ಬಂದು ಅಳುತ್ತಾ ಹೇಳಿದ, ಅಮ್ಮ, ಯಾಕಮ್ಮ ಹೀಗೆ? ನನ್ನ ತಂದೆ, ನನ್ನ ಸಹೋದರ, ಆದರೆ ಚಿಕ್ಕಮ್ಮ ಯಾಕೆ ಹೀಗೆ ಮಾಡಿದಳು? ನನ್ನನ್ನು ದೂಡಿ ಕಳಿಸಲಿಲ್ಲ. ಆಗ ಸುನೀತಿಗೆ ತುಂಬ ದುಃಖವಾಯಿತು. ಏನು ಮಾಡೋಣ, ಹೀಗೆ ನಡೀತಾ ಇದ್ದರೆ ತನ್ನ ಮಗನ ಭವಿಷ್ಯ ಹಾಳಾಗಿ ಹೋಗ್ತದೆ, ಮಣ್ಣು ಪಾಲಾಗ್ತದೆ ಎಂಬ ದೃಷ್ಟಿಯಿಂದ ಧ್ರುವನಿಗೆ ಹೇಳ್ತಾಳೆ, ಇದ್ದಾನೆ, ಎಲ್ಲರನ್ನೂ ನೋಡುವ ತಂದೆ ಇದ್ದಾನೆ ಮಗನೇ, ನೀನು ತಪಸ್ಸನ್ನು ಮಾಡಬೇಕು ಹೇಳಿದ ಕೂಡಲೇ ಅತ್ಯಂತ ಸಂತೋಷವಾಯಿತು ಧ್ರುವನಿಗೆ. ತಾಯಿಗೆ ವಂದಿಸಿದ, ತಪಸ್ಸಿಗಾಗಿ ಹೊರಟು ಹೋದ. ತಪಸ್ಸನ್ನು ಮಾಡುವಾಗ ಅರಿತಂತಹ ನಾರದ ಮಹರ್ಷಿಗಳು ಬಂದು ಅವನಿಗೆ ಮಂತ್ರೋಪದೇಶವನ್ನು ಮಾಡ್ತಾರೆ.
ಅವನು ಅತ್ಯಂತ ಕನಿ ಕಷ್ಟ ಕಷ್ಟಕರವಾಗಿ ತಪಸ್ಸನ್ನು ಮಾಡ್ತಾನೆ, ಶ್ರದ್ಧೆಯಿಂದ ಮಾಡ್ತಾನೆ, ಕಠೋರವಾಗಿ ಮಾಡ್ತಾನೆ. ಕೊನೆಯಲ್ಲಿ ಅವನಿಗೆ ಶ್ರೀಮನ್ನಾರಾಯಣನ ದರ್ಶನ ಆಗ್ತದೆ. ಶ್ರೀಮನ್ನಾರಾಯಣ ಬಂದು, ಮಗು ಧ್ರುವನೇ, ನಿನ್ನಿಂದ ಉತ್ತಾನಪಾದನ ರಾಜವಂಶ ಇನ್ನೂ ಹಲವು ವರ್ಷಗಳವರೆಗೆ ಉತ್ತಮವಾಗಿ ಆಡಳಿತವನ್ನು ಮಾಡಬೇಕು. ನೀನು ರಾಜನಾಗಿ ಇನ್ನೂ ಕೀರ್ತಿವಂತನಾಗು, ಪ್ರಜಾನುರಾಗಿಯಾಗು. ನಂತರದಲ್ಲಿ ಕೊನೆಯಲ್ಲಿ ನೀನು ನಿನ್ನ ಶ್ರೇಷ್ಠವಾದಂತಹ ವ್ಯಕ್ತಿತ್ವದಿಂದ, ನಿನ್ನ ಕಾರ್ಯಗಳಿಂದ, ಕರ್ಮಗಳಿಂದ ಕೊನೆಯಲ್ಲಿ ನೀನು ನಕ್ಷತ್ರಗಳ ಲೋಕದಲ್ಲಿ ಸ್ಥಾನವನ್ನು ಪಡೆಯುತ್ತೀಯೇ ಎಂದು ವರವನ್ನು ಕೊಡ್ತಾರೆ, ಆಶೀರ್ವದಿಸುತ್ತಾರೆ. ಧ್ರುವನು ಕೈ ಮುಗಿದು ಅತ್ಯಂತ ಸಂತೋಷದಿಂದ ತನ್ನ ನೇರವಾಗಿ ಬಂದು ತಾಯಿ ದೇವರಲ್ಲಿ ವಿಷಯವನ್ನು ಹೇಳ್ತಾನೆ. ಅಷ್ಟರೊಳಗೆ ಮನೆಯಲ್ಲಿ ಸುರುಚಿಗೆ ತಾನು ಮಾಡಿದಂತಹ ತಪ್ಪಿನ ಅರಿವಾಗಿರ್ತದೆ. ಎಂಥ ಶ್ರೇಷ್ಠನಾದಂತಹ ಮಗು ನಮ್ಮ ಮನೆಯಲ್ಲಿಯೇ ಇದ್ದುಕೊಂಡು ನಾನು ಈ ರೀತಿಯಾಗಿ ವರ್ತನೆಯನ್ನು ಮಾಡಿದೆನಲ್ಲ, ಇಬ್ಬರೂ ನಮ್ಮ ಮಕ್ಕಳಾಗಿದ್ದರು, ತಪ್ಪಾಯಿತು ತಂದು ಎಂದು ಸುರುಚಿ ಪಶ್ಚಾತ್ತಾಪ ಪಟ್ಟಳು. ಸುನೀತಿಯಲ್ಲೂ ಬಂದು ಹೇಳಿದಳು, ಹೆಂಡ ಗಂಡನಿಗೆ ಹೇಳಿದಳು. ಧ್ರುವನಲ್ಲಿ ಬಂದು ಪಶ್ಚಾತ್ತಾಪವನ್ನು ಪಟ್ಟಳು. ಧ್ರುವ ಪ್ರೀತಿಯಿಂದ, ಅಮ್ಮ ಎಲ್ಲರೂ ಒಂದಾಗಿ ಸಾಗೋಣ, ರಾಜ ಮನೆತನದಲ್ಲಿ ಎಲ್ಲರೂ ಪ್ರೀತಿಯಿಂದ ಸಾಗಿ ನಮ್ಮ ವಂಶದ ಕೀರ್ತಿಯನ್ನು ಇನ್ನೂ ಬೆಳೆಸೋಣ ಎಂದಾಗ ಎಲ್ಲರಿಗೂ ಮತ್ತೊಮ್ಮೆ ಸಂತೋಷ, ಸೌಹಾರ್ದತೆ ಅರಳಿತು. ಪ್ರೀತಿಯಿಂದ ಎಲ್ಲರೂ ಮತ್ತೆ ಉಳಿದರು. ಉತ್ತಾನ ಪಾದನ ಮಗನಾದಂತಹ ಧ್ರುವ ಅತ್ಯಂತ ಉತ್ತಮವಾಗಿ ಆಡಳಿತವನ್ನು ಮಾಡಿ ಹಲವಾರು ವರ್ಷಗಳವರೆಗೆ ಜನರಿಗೆ ಸೇವೆಯನ್ನು ಸಲ್ಲಿಸಿ ಕೊನೆಯಲ್ಲಿ ಅವನು ಧ್ರುವ ನಕ್ಷತ್ರವೆಂದೇ ನಕ್ಷತ್ರ ಲೋಕದಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ. ಇದೇ ಧ್ರುವನ ಕತೆ, ಧ್ರುವ ಚರಿತ್ರೆ. ಇನ್ನೂ ಇದರ ಇಂಥವುಗಳ ಬಗ್ಗೆ ತಿಳಿದುಕೊಳ್ಳಬೇಕು, ವಿಸ್ತಾರವಾದಂತಹ ವಿಷಯವನ್ನು, ಕಥೆಯನ್ನು ತಿಳಿದುಕೊಳ್ಳಬೇಕು ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.